ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇನ್ಕಿಲಾಬ್ ಜಿಂದಾಬಾದ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್ ಜಿಂದಾಬಾದ್, ಲಾಲ್ ಜೆಂಡಾ ಜಿಂದಾಬಾದ್ ಜಿಂದಾಬಾದ್, ಎಐಟಿಸಿ ಜಿಂದಾಬಾದ್ ಜಿಂದಾಬಾದ್. ಜಂಟಿ ವೇದಿಕೆಗೆ, ಜಂಟಿ ವೇದಿಕೆಗೆ, ಜಂಟಿ ವೇದಿಕೆಗೆ. ಸ್ನೇಹಿತರೆ,
ಬೇಕೇ ಬೇಕು,
ನ್ಯಾಯ ಬೇಕು. ಮುಂದೆ ಮೈಸೂರು ನಗರ ವಿಭಾಗದಿಂದ ಅಧ್ಯಕ್ಷರಾದ ಶ್ರೀಯುತ ರೇವಣ್ಣವರು ಆಗಮಿಸಿದರೆ ನಗರ ಆ, ಚಾಮರಾಜ ಮೈಸೂರು ನಗರ ವಿಭಾಗದ ನಂಜನಗೂಡು ಘಟಕಕ್ಕೆ ಅವರಿಗೆ ನಂಜನಗೂಡು ಘಟಕದ ಪದಾಧಿಕಾರಿಗಳಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಗರ ಮೈಸೂರು ನಗರ ವಿಭಾಗದ ಜನರಲ್ ಸೆಕ್ರೆಟರಿ ಆದ ಶ್ರೀಯುತ ಮಧುಸೂದನ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನ- ನಂಜನಗೂಡು ಘಟಕದಿಂದ ಸ್ವಾಗತವನ್ನು ಕೋರ್ತೀವಿ. ಹಾಗೂ ಫೆಡರೇಷನ್ ಮುಖಂಡರಾದ ಶ್ರೀಯುತ ಎಂ ಯು ಶಿವಕುಮಾರ್ ಅವರು ಸಹ ನಂಜನಗೂಡು ಘಟಕಕ್ಕೆ ಆಗಮಿಸಿದರೆ ಈ ಕಾರ್ಯಕ್ರಮ ಹೊಂದಿರೋದ್ರಿಂದ ಅವ್ರಿಗೂ ಸಹ ತುಂಬ ಹೃದಯದಿಂದ ಸ್ವಾಗತ ಕೋರ್ತೇವೆ. ಹಾಗೂ ಫೆಡರೇಷನ್ ಮುಖಂಡರಾದ ಶ್ರೀಯುತ ಬಂಡಿ ಸಾಹೇಬರು, ಉಪಾಧ್ಯಕ್ಷರು, ಗ್ರಾಮಾಂತರ ವಿಭಾಗದ ಮಾಜಿ ಪ್ರಧಾನ ಕಾರ್ಯದರ್ಶಿ ಶ್ರೀಯುತ ಹಾಲಿ ಜನರಲ್ ಸೆಕ್ರೆಟರಿ ಆದ ಶ್ರೀಯುತ ಬಂಡಿ ಸಾಹೇಬರು ನಂಜನಗೂಡು ಘಟಕಕ್ಕೆ ಗೇಟಿನ ಸ- ದ್ವಾರ ಸಭೆಗೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇವೆ. ಹಾಗೂ ಹಿರಿಯ ಮುಖಂಡರಾದ ಶ್ರೀಯುತ ಗಣಪತಿ ಭಟ್ಟರವರು ಬಂದಿದ್ದಾರೆ ಈ ದ್ವಾರ ಸಭೆಗೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೀನಿ.
ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಮುಷ್ಕರವನ್ನು ಕುರಿತು ಶ್ರೀಯುತ ಫೆಡರೇಷನ್ ಮುಖಂಡರಾದ ಶ್ರೀಯುತ ಎಂ ವಿ ಶಿವಕುಮಾರ್ ಅವರು ಈ ದ್ವಾರ ಸಭೆಯನ್ನು ಕುರಿತು ಒಂದೆರಡು ಮಾತನಾಡಬೇಕೆಂದು
ಸಚಿವೆ ಕಾರ್ಯಕರ್ತರೆ ಹಾಗೂ ನಂಜನಗೂಡು ಘಟಕದ ಎಲ್ಲ ನನ್ನ ಕಾರ್ಮಿಕ ಮಿತ್ರರೇ, ತಮಗೆಲ್ಲ ತಿಳಿದಿದೆ. ಸೊ ನಾವು ಹಲವಾರು ದಿನಗಳಿಂದ ಈ ಹೋರಾಟಕ್ಕೆ ಸಜ್ಜಾಗಿದ್ದೀವಿ. ಕಳೆದ ಡಿಸೆಂಬರ್ ಮೂವತ್ತೊಂದರಲ್ಲೂ ಕೂಡ ನಾವು ಮುಷ್ಕರಕ್ಕೆ ಹೋಗಿದ್ವಿ. ಕಾರಣಾಂತರದಿಂದ ಏನು ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು, ನಾವು ನಿಮ್ಗೆ ಕರೆದು ಮಾತಾಡ್ತೀವಿ ಅನ್ನೋ ಭರವಸೆ ಮೇಲೆ, ಅವರ ಒಂದು ನಮ್ಮ ಬೇಡಿಕೆ ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಆ ಮುಷ್ಕರ ನಾವು ವಾಪಸ್ ಪಡೆದ್ವಿ. ಸೊ ಅವ್ರು ಡಿಸೆಂಬರ್ ಆದಮೇಲೆ ಏನು ಜನವರಿ ಹದಿನಾಲ್ಕು ಸಂಕ್ರಾಂತಿಗೂ ಕರೀಲಿಲ್ಲ, ಯುಗಾದಿಗೂ ಕರೀಲಿಲ್ಲ, ಈಗ ಇನ್ನೇನು ದಸರಾ ಬರ್ತಾ ಇದೆ. ಸೊ ನಮ್ಮನ್ನ ಕರೆದು ಮಾತಾಡುವಂಥ ಯಾವುದೇ ಲಕ್ಷಣಗಳು ಗೌರವಾನ್ವಿತ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಹಾಗಾಗಿ ಏನು ಲೇಬರ್ ಆಕ್ಟ್ ಏನು ಕಾನೂನು ಕಾಯ್ದೆಯಲ್ಲಿ ನಮ್ಮ ಹೋರಾಟಕ್ಕೆ ಹಕ್ಕುಗಳಿದೆ, ಆ ಹಕ್ಕನ್ನು ನಾವು ಬಳಸ್ಕೊಂಡು ಇವತ್ತು ನಾವು ಮುಷ್ಕರ ಕರೆ ಕೊಟ್ಟಿದ್ದೀವಿ. ನಾನು ನಮ್ಮ ಕಾರ್ಮಿಕ ಮಿತ್ರರಲ್ಲಿ ಒಂದೆರಡು ಎರಡು ಹೇಳಕ್ ಬಯಸ್ತೇನೆ. ಇದು ನಮ್ಮ ಹಕ್ಕು, ನಮ್ಮ ಮುಷ್ಕರ ನಮ್ಮ ಹಕ್ಕು. ಹಾಗಾಗಿ ತಾವೆಲ್ಲರೂ ಕೂಡ ಈ ಮುಷ್ಕರನ ಮಾಡಿದ್ರೆ ನಮ್ಮ ಹಕ್ಕುಗಳನ್ನ ಪಡಿಬೋದು ಅಂತೇಳಿ ನಾನು ಹೇಳಕ್ ಬಯಸ್ತೇನೆ. ಏನಕ್ಕೆ ನಮ್ಮ ಹಕ್ಕುಗಳನ್ನ ನಾವು ಬೆಳ್ಕೋಬೇಕು ಅಂದ್ರೆ, ಕಾರ್ಮಿಕ ಕಾಯ್ದೆಯಲ್ಲಿ ನಮಗೆ ಮುಷ್ಕರ ಮಾಡ್ಲಿಕ್ಕೆ ಹಕ್ಕಿದೆ. ನಾವು ಕಾರ್ಮಿಕ ಕಾಯ್ದೆಯಲ್ಲಿ ಮುಷ್ಕರ ಮಾಡ್ಲಿಕ್ಕೆ ಹಕ್ಕಿದೆ. ಎಸ್ಮಾ ಅನ್ನೋದು ಅವಾಗಿಂದ ಅವ್ರು ತರ್ತಾ ಇದ್ದಾರೆ, ಸ ರಾಜಕಾರಣಿಗಳು ಮತ್ತೆ ಸರ್ಕಾರದಿಂದ ಎಸ್ಮಾನು ಅವಾಗಿಂದ ತರ್ತಾ ಇದ್ದಾರೆ. ಎಸ್ಮಾ ತರೋದ್ರಲ್ಲಿ ಇಂಥ ಇಂಥ ಮುಷ್ಕರ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಿಂದ ನೋಡ್ಕೊ ಹೋರಾಟದಲ್ಲಿ ನೋಡ್ಕೊ ಬಂದಿದ್ದೀನಿ. ಎಸ್ಮಾ ತಂದು ಯಾರಿಗೂ ಕೂಡ ಯಾವ ಸರ್ಕಾರನೂ ಉದ್ಧಾರ ಆಗಿಲ್ಲ ಕಾರ್ಮಿಕರು ವಿರೋಧ ಮಾಡ್ಕೊಂಡು. ಹಾಗಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಹೋರಾಟ ನಿಮ್ಮ ಹಕ್ಕು. ಇದು ಯಾವುದೇ ಜಂಟಿ ಸಮಿತಿ ಮತ್ತೊಂದು ಸಂಘಟನೆ ಮತ್ತೊಂದು ಸಂಘಟನೆ ಈ ಮುಷ್ಕರ ಮಾಡ್ತಾ ಇದೆ ಅನ್ನೋದಿಲ್ಲ. ನಿಮ್ಮ ಹಕ್ಕಿಗೋಸ್ಕರ ನೀವು ಮುಷ್ಕರ ಮಾಡಿದ್ರೆ ಮುಂದಿನ ದಿನದಲ್ಲಿ ನೀವು ಏನಾರ ಪಡಿಬೋದು. ಯಾಕಂದ್ರೆ ಗೌರವಾನ್ವಿತ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಅವ್ರು ಹೇಳಿದರೆ ಏನು, ನಮ್ಮ ನೆಕ್ಸ್ಟು ನಾನು ಅಗ್ನಿ ವೇತನ ಪರಿಷ್ಕರಣೆ ಮಾಡೋದು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಇಪ್ಪತ್ತ್ಮೂರಲ್ಲಿ ನಾನು ವೇತನ ಪರಿಷ್ಕರಣೆ ಮಾಡಿದ್ದೀನಿ, ಇಪ್ಪತ್ತೇಳಕ್ಕೆ ಮಾಡೋದು ಮೂವತ್ತೆಂಟು ಅರಿಯರ್ಸು ಬಿ ಜೆ ಪಿ ಸರ್ಕಾರ ಕೊಡಬೇಕು, ಅದು ನನ್ನ ನಂದಲ್ಲ, ಅದು ಅವ್ರು ಕೊಡಬೇಕು. ಇಪ್ಪತ್ತ್ಮೂರಕ್ಕೆ ಅಗ್ರಿಮೆಂಟ್ ಆಗಿದ್ದು ವೇತನ ಪರಿಷ್ಕರಣೆ ಇಪ್ಪತ್ತೇಳಕ್ಕೆ ನಾನು ಮಾಡ್ತೀನಿ ಅಂತೇಳಿ ಅವ್ರು ಬರೋ ಅವ್ರ ಮಾತು ಕೇಳಿ ನಮ್ಮ ಜಂಟಿ ಸಮಿತಿ ನಾಯಕರುಗಳು ರೊಚ್ಚಿಗೆದ್ದು ಇವತ್ತು ಈ ಮುಷ್ಕರ ಮಾಡಬೇಕು ಅಂತ ಕರೆ ಕೊಟ್ಟಿದ್ರೆ ಮುಷ್ಕರ ನಾವು ಕಾನೂನುಬದ್ಧವಾಗಿ ಮಾಡ್ತಾ ಇದ್ವಿ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇಸ್ವಿಲಿ ಮುಷ್ಕರ ಮಾಡಿ ತುಂಬ ಜನ ಟ್ರಾನ್ಸ್ಫರ್ ಸಸ್ಪೆಂಡ್ ಡಿಸ್ಮಿಸ್ ಆಗಿದ್ದಾವೆಲ್ಲ ಗಮನಿಸಿದ್ರ. ಅದು ಇಲೀಗಲ್, ಇದು ಕಾನೂನು ಬಹಿರ ಅಂತ ಹೇಳಿದ್ಮೇಲೆ ನಾಲ್ಕು ದಿನ ಆದಮೇಲೆ ಟ್ರಾನ್ಸ್ಫರ್ಗಳು ಸಸ್ಪೆಂಡ್ಗಳು ಡಿಸ್ಮಿಸ್ ಮಾಡಿದ್ದು. ತಾವೆಲ್ಲರೂ ಕೂಡ ಯಾರು ಹಿರಿಯ ಅಧಿಕಾರಿಗಳಿದ್ರೆ ಹಿರಿಯರಿದ್ರೆ ನೀವು ನೋಡಿ ಕೇಳ್ಕೋಬೋದು. ಯಾವಾಗ ಅದು ಸರ್ಕಾರದಿಂದ ಇದು ಲೀಗಲ್ ಅಲ್ಲ ಮುಷ್ಕರ ಅಂತ ಹೇಳಿದ್ರು ಆವಾಗ ಟ್ರಾನ್ಸ್ಫರ್ಗಳು ಸಸ್ಪೆಂಡ್ ಮಾಡಿದ್ದು. ನಾವೀಗ ಮೊದಲೇ ಕಾನೂನು ಬದ್ಧವಾಗಿ ಹದಿನೈದು ದಿನಗಳಿಂದ ಮೊದಲೇ ನಾವು ಸರ್ಕಾರಕ್ಕೆ ಇಪ್ಪತ್ತೊಂದು ದಿನಗಳ ಮೊದಲೇ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ಆಲ್ರೆಡಿ ಕಮಿಷನರ್ ಒಂದ್ಸರಿ ನಮ್ಮನ್ನು ಮೀಟಿಂಗ್ ಕರೆದಿದ್ದಾರೆ, ಮತ್ತೆ ನಾಳೆ ಎರಡನೇ ತಾರೀಕು ಕೂಡ ಇನ್ನೊಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ. ಸೊ ಆ ಮೀಟಿಂಗ್ ಇಟ್ಕೊಂಡು ಫಲಪ್ರದಗಳನ್ನ ನೋಡಿ ಮುಖ್ಯಮಂತ್ರಿಗಳು ಕರೆದು ಮಾತಾಡುವಂಥ ಲಕ್ಷಣಗಳಿದೆ. ನಾವು ಮುಷ್ಕರಿಗೆ ಸಜ್ಜಾಗ್ತಾ ಇದ್ದೀವಿ. ಇವತ್ತು ಕೂಡ ನಾವು ಮುಷ್ಕರ ಮಾಡಬೇಕು ಅನ್ನೋದು ನಮ್ಮ ಆಸೆ ಅಲ್ಲ, ನಾವು ಮುಷ್ಕರಿಗೆ ಸಜ್ಜಾಗ್ತಾ ಇದ್ದೀವಿ. ನಾಲ್ಕನೇ ತಾರೀಕು ಐದನೇ ತಾರೀಕು ಬೆಳಗ್ಗೆ ಆರು ಗಂಟೆ ಗಂಟಲು ಟೈಮ್ ಇದೆ, ನಮ್ಮನ್ನ ಕರೆದು ಮಾತಾಡ್ತಾರೆ ಅನ್ನೋ ಭರವಸೆ ಇದೆ. ಯಾಕಂದ್ರೆ ನಾಲ್ಕನೇ ತಾರೀಕು ಈ ಪ್ರ ದೇಶದ ವಿರೋಧ ಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಅವರು ಬೆಂಗಳೂರು ಬರ್ತಾ ಇದ್ದಾರೆ. ಐದನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಅವ್ರದ್ದು ಪ್ರತಿಭಟನೆ ಇದೆ. ಅವರು ಕೂಡ ಇನ್ನೊಂದು ಸರ್ಕಾರದ ವಿರುದ್ಧ, ಕೇಂದ್ರ ಸರ್ಕಾರದ ಪ್ರತಿಭಟನೆ ಮಾಡ್ತಿದ್ದಾರೆ. ಅವರು ಪ್ರತಿಭಟನೆ ಮಾಡ್ತಿರೋದು ಈ ಕಾನೂನು ಬುಕ್ಕು ಅಂಬೇಡ್ಕರ್ ಕೊಟ್ಟ ಸಿದ್ಧಾಂತ ಅವರು ಕೂಡ ಪ್ರತಿನೆ ಪ್ರತಿಭಟನೆ ಮಾಡ್ತಿರೋದು. ನಾವು ಕೂಡ ಅಂಬೇಡ್ಕರ್ ಕೊಟ್ಟ ಸಿದ್ಧಾಂತ ನಾವು ಕೂಡ ಪ್ರತಿಭಟನೆ ಮಾಡ್ತಿರೋದು. ಅವ್ರಿಗೆ ಹೆಂಗೆ ಹಕ್ಕಿದೆಯೋ ನಮಗೂ ಹಂಗೆ ಹಕ್ಕಿದೆ. ಅವ್ರು ಏಕೇಕೆ ವಿಧಾನಸೌಧಕ್ಕೆ ಹೋಗಿ ಮುಖ್ಯಮಂತ್ರಿ ಏನು ಆಡಳಿತ ವಿಧಾನಸಭೆ ಬಂದರು, ಅವ್ರು ಏಕೇಕೆ ಅವರ ಸಂಬಳನ ಜಾಸ್ತಿ ಮಾಡ್ಕೊಂಡ್ರು. ಆದ್ರೆ ನಾವು ಬೆವರು ಸುರಿಸಿ ನಾವು ಗೇದು ನಮ್ಮ ಸಂಬಳ ಕೇಳ್ತಾ ಇದ್ವಿ. ಅದ್ರಲ್ಲಿ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು, ಇವತ್ತೊಂದು ನೋ ವರ್ಕ್ ನೋ ಪೇ ಬಂದಿದೆ. ಎಲ್ಲರೂ ವಾಟ್ಸಪ್ಪಲ್ಲಿ ನೋಡ್ತಾ ಇದ್ರು. ನೋ ವರ್ಕ್ ನೋ ಪೇ, ಇವತ್ತು ನೀವು ಒಂದಿನ ಮಾಡಿ ಕೆಲಸ ಮಾಡಿಲ್ಲ ಸಂಬಳ ಇಲ್ಲ ಅಂತ ಅರ್ಥ. ನಮ್ಮ ಹಿರಿಯರಾದಂಥ ಗಣಪತಿ ಭಟ್ರು ಅದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಲಿ ನಾವು ಒಂದೇ ದಿನ ಡ್ಯೂಟಿ ಮಾಡಿಲ್ಲ, ಏಳು ದಿನ ಸಂಬಳ ಕಟ್ ಮಾಡ್ತಿದ್ರು. ಹೌದನ್ಸುತ್ತೆ. ಒಂದು ದಿನ ನಾವು ಸಂಬಳ ಡ್ಯೂಟಿ ಮಾಡಿಲ್ಲ ಅಂದ್ರೆ ಏಳು ದಿನ ಸಂಬಳ ಕಟ್ ಮಾಡ್ತೀವಿ. ಇಲ್ಲಿರೋ ಯುವಕರಿಗೆ ಯಾರಿಗೂ ಗೊತ್ತಿಲ್ಲ ಅದು. ನಾವು ಏನು ಸುಪ್ರೀಂ ಕೋರ್ಟ್ಗೆ ಹೋಗಿ K Stop and Workers Federation Supreme Court ಹೋಗಿ ನೋ ವರ್ಕ್ ನೋ ಪೇ ಏನು ಕಾರ್ಮಿಕ ಕಾಯ್ದೆಗಳಿದೆ ಅದು ನೋ ವರ್ಕ್ ನೋ ಪೇನ ಮಾಡ್ಕೊಂಡ್ ಬಂದಿದೆ. ಮೊದಲು ಒಂದು ದಿನ ಆಬ್ಸೆಂಟ್ ಆದರೆ ಏಳು ದಿನ ಸಂಬಳಗಳನ್ನ ಈ ಮುಷ್ಕರ ಟೈಮಲ್ಲಿ ಕಟ್ ಮಾಡ್ತಿದ್ರು. ನೀನು ಮೂರು ದಿನ ಮುಷ್ಕರ ಮಾಡಿದ್ರೆ ಇಪ್ಪತ್ತೊಂದು ದಿನ ಸಂಬಳ ಕಟ್ ಮಾಡ್ತಿದ್ರು. ಅದನ್ನ ನಾವು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಗೆದ್ಕೊಂಡ್ಬಂದಿದ್ದೀವಿ. ಸೊ ಅದು ಅದೇನಿದೆ ಅದು ಆದ ಇದು ಏನು ಲೇಬರ್ದು ಗೆದ್ದಿರುವಂಥ ಒಂದು ಇದು ನಮ್ಮ ಹತ್ರ ನಮ್ಮ ಆಫೀಸಲ್ಲಿ ಇದೆ, ಬೇಕಾದ್ರೆ ತಲುಪಿಸ್ತೀವಿ. ಇವತ್ತು ನೋ ವರ್ಕ್ ನೋ ಪೇ ಅಂತ ತಕ್ಷಣ ಯಾರು ಭಯ ಬೀಳೋದು ಬೇಡ. ಯಾಕಂದ್ರೆ ಕೆಲಸ ಇಲ್ಲ ಸಂಬಳವಿಲ್ಲ ಅನ್ನೋದು ಮಾತ್ರ ಇರುತ್ತೆ ಹೊರತು ಯಾರನ್ನೋ ಟ್ರಾನ್ಸ್ಫರ್ ಮಾಡೋದು, ಡಿಸ್ಮಿಸ್ ಮಾಡೋದು ಏನು ಮಾಡೋದಿಲ್ಲ. ಆ ಥರ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೀವಿ. ಆ ಥರ ಆದರೂ ಕೂಡ ನಾವು ಬೇರೆಯವ್ರು ಹೇಳ್ದಂಗೆ ಹೇಳಲ್ಲ. ನಾವು ನಮಗೆಲ್ಲ ನಾವೇ ನಾಯಕರು ಅಂತ. ನಾವು ನಾಯಕರುಗಳು ಬಸವರಾಜಗೌಡ, ನಾನು, ನಮ್ಮ ರೇವಣ್ಣವರು, ಸೊ ಮುಂಚಿನ ನಾಯಕರು ನಾವು ತಲೆ ಕೊಡ್ತೀವಿ, ನಿಮ್ಮ ತಲೆ ದಂಡಕ್ಕೆ ನಾವು ಬಿಡೋದಿಲ್ಲ. ಹಾಗಾಗಿ ಮುಷ್ಕರನ ತಾವೆಲ್ಲ ಯಶಸ್ವಿ ಮಾಡಿದ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ಭವಿಷ್ಯ. ಇಲ್ಲ ಅಂದರೆ ನಿಜವಾಗ್ಲೂ ಹೇಳ್ತೀವಿ, ಗುಲಾಮ್ಗಿರಿಗೆ ಹೋಗ್ತೀವಿ. ಈ ಮುಷ್ಕರನ ಯಶಸ್ವಿ ಮಾಡಿಲ್ಲ ಅಂದರೆ ಗುಲಾಮ್ಗಿರಿಗೆ ಹೋಗ್ತೀವಿ. ಎಲ್ಲರೂ ಕೂಡ ಎಲ್ಲರ ಮನಸ್ಸಲ್ಲೂ ಒಂದಿದೆ, ಆಡಳಿತವ್ರಿಗೆ ಯಾಕೆ ಬರಲ್ಲ, ಸೆಕ್ಯೂರಿಟಿ ಯಾಕೆ ಬಂದು ಫೋಟೋ ತಗೋತಾರೆ, ಎ ಟಿ ಎಸ್ ಯಾಕೆ ಬರಲ್ಲ, ಡಿಪೋನ್ಸರ್ ಯಾಕೆ ಬರಲ್ಲ, ಅವ್ರ ಸಂಬಳ ತಗೊಳಲ್ವಾ, ಜೂನಿಯರ್ಸ್ ಯಾಕೆ ಬರಲ್ಲ, ಸಂಬಳ ತಗೊಳಲ್ವಾ ಅಂತ ಕೇಳ್ತಾರೆ. ನೋಡಿ, ಅವರು ಬರಬೇಕು. ಏನೋ ವಿಧಿ, ನಮ್ಮ ಚಾಲಕರು, ನಿರ್ವಾಹಕರು, ತಾಂತ್ರಿಕ ಸಿಬ್ಬಂದಿ ವಿಧಿ ಇದು. ನಮ್ಮ ಮನೆ ಬರ ಅವತ್ತಿಂದ ಇವತ್ತು ಗಂಟ ಬರೀ ಪನಿಷ್ಮೆಂಟು, ಈ ಟ್ರಾನ್ಸ್ಫರ್ಗಳಾದ್ರೆ ಮಾಡ್ತಿರೋದು ಡ್ರೈವರ್ ಕಂಡ್ರು. ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡಿ ಕೈ ಮುಗಿದು ಕೈ ಜೋಡಿಸಿ ಕೇಳ್ಕೊತೀವಿ, ದಯವಿಟ್ಟು ನೀವು ಕೂಡ ಮೊದಲನೇದಾಗಿ ಸಂಬಳ ತಗೋತೀರಾ, ನಿಮಗೂ ಕೂಡ ಸಂಬಳ ಹೆಚ್ಚಾಗುತ್ತೆ. ಏನು ಅಧಿಕಾರಿ ಮೇಲವರ್ಗ ಸೂಪರ್ವೈಸರ್ ಮೇಲ್ಬಿಟ್ಟು ಕೆಳಮಟ್ಟದಲ್ಲಿ ಯಾರಿದ್ದಾರೆ ಎಲ್ಲರೂ ಕೂಡ ಕೈ ಜೋಡಿಸಿ ನೀವು ಸಂಬಳ, ನಾವು ಯಾರೋ ಯೂನಿಯನ್ ಲೀಡರ್ಗಳು ಒಂದು ಆಫೀಸ್ಗರು ಒಂದು ಎಂದು ಹೋದಾಗ ಯಾವಾಗ ಸಂಬಳ ಜಾಸ್ತಿ ಮಾಡ್ತೀರಾ, ಏನು ಮಾಡ್ತೀರಾ ಲೀಡರ್ಗಳು ಅಂತ ಕೇಳ್ತೀರಾ. ಆದರೆ ಇವತ್ತು ನೀವು ಇವತ್ತು ನಮ್ಮ ಸಂಪ ನಮಗೆ ಸಪೋರ್ಟ್ ಮಾಡಬೇಕು. ನಾನು ಎಲ್ಲ ಘಟಕದ ಅಧಿಕಾರಿಗಳಲ್ಲಿ ಡಿಪಾರ್ಟ್ಮೆಂಟ್ ಎ ಡಿ ಎಸ್ಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಒತ್ತಡ ಹಾಕಬೇಡಿ, ಫೋನ್ ಮಾಡಬೇಡಿ, ಅವ್ರ ಮನೆ ಹತ್ರ ಹೋಗಬೇಡಿ, ಬಿಟ್ಬಿಡಿ ಅವ್ರನ್ನ. ಅಷ್ಟು ಮೀರಿ ಕೆಲವ್ರು ಬಂದು ಬಂದವ್ರು ಇರ್ತಾರೆ, ಅದು ಅವ್ರ ಹಣೆ ಬರ ನಿಮ್ಮ ಹಣೆ ಬರ. ಡ್ರೈವರ್ ಕಂಡ್ರುಗಳು ಒತ್ತಡ ಡ್ಯೂಟಿ ಮಾಡಿಸ್ಬೇಡಿ. ಏನಿವತ್ತು ಈಗ ಒತ್ತಡ ಕಾರ್ಮಿಕರು ಒತ್ತಡ ದುಡಿತಾರೆ. ಇವತ್ತು ಏನು ಈ ಸ್ತ್ರೀಶಕ್ತಿ ಯೋಜನೆಯಲ್ಲಿ ಅವ್ರ ಕಷ್ಟ, ಡ್ರೈವರ್ ಕಂಡ್ರ ಕಷ್ಟ ಅವ್ರಿಗೆ ಗೊತ್ತು. ಹಾಗಾಗಿ ನಾನು ಕೊನೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಹೋರಾಟ ನಿಮ್ಮ ಹಕ್ಕು, ಉಳಿಸ್ಕೊಂಡ್ರೆ ಈ ಮುಷ್ಕರ ಸಕ್ಸಸ್ ಮಾಡಿದ್ರೆ ಉಳಿತೀರಾ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಗುಲಾಮ್ಗಿರಿಗೆ ಹೋಗ್ಬೇಕಾಗುತ್ತೆ. ಹಾಗಾಗಿ ತಮ್ಮಲ್ಲಿ ಕೊನೆಯದಾಗ ಮನವಿ ಮಾಡ್ತೀನಿ, ಮುಷ್ಕರ ಐದನೇ ತಾರೀಕು ಯಶಸ್ವಿ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಬೇಕು ತಮ್ಮೆಲ್ಲರಿಗೂ.
ಇಬ್ಬರು ಹೋರಾಟದಲ್ಲಿ ನಾವಿಬ್ಬರು ಒಂದೇ ಡಿವಿಷನ್ಗೆ ಮಂಗಳೂರಲ್ಲಿ ಸತತವಾಗಿ ಹತ್ತು ವರ್ಷ ಕೆಲಸ ಮಾಡಿ ಕಾರ್ಮಿಕರಿಗೋಸ್ಕರ ಹೋರಾಟ ಮಾಡಿ ವರ್ಗಾವಣೆಗೊಂಡು ನಂತರ ಸಂಘಟನೆಯಿಂದ ವಾಪಸ್ ಬಂದು ಮತ್ತೆ ನಾವು ಮೈಸೂರು ನಗರ ವಿಭಾಗದಲ್ಲಿ ನಾವೆಲ್ಲ ರಿಟೈರ್ಡ್ ಆಗಿದ್ದೀವಿ. ಅವರು ಉತ್ತಮ ವಾಗ್ಮಿ, ಹಲವಾರು ಕಾನೂನು ವಿಚಾರಗಳು ಗೊತ್ತಿದೆ ಅವರಿಗೆ. ಸಂಘಟನೆ ಕಟ್ಟಿ ಬರೋ ಹಿರಿಯ ನಾಯಕರು. ಅವರಿಂದ ಒಂದು ನಾಲ್ಕು ಹಿತವಚನ ಕೇಳಿದ್ರೆ ನಿಮಗೆ ಒಂದು ಪ್ರಜ್ಞೆ ಬರುತ್ತೆ ಅಂತ ಹೇಳ್ಕೊಂಡು ನಾನು ಎರಡು ಹಿತವಚನ ಹೇಳ್ತೇನೆ.
ಸಹೋದ್ಯೋಗಿ ಮುಖಂಡರುಗಳೇ ಹಾಗೂ ನಂಜನಗೂಡು ಘಟಕದ ಕಾರ್ಮಿಕ ಬಂಧುಗಳೇ, ಇವತ್ತು ತಮಗೆಲ್ಲ ಗೊತ್ತಿದೆ ಏನು ನಡೀತಾ ಇದೆ, ಏನು ನಮಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ಪ್ರತಿಯೊಬ್ಬರು ತಾವು ತಿಳ್ಕೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ.
ನನ್ನ ಹೆಸರು ಎಸ್ ಟಿ ಭಟ್ಟಿ ಅಂತ.
ಆದರೂ ಒಂದೆರಡು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಹಿಂದೆ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ಒಪ್ಪಂದ ಜಾರಿಗೆ ಬಂತು. ಅಂದರೆ ಬೊಮ್ಮಾಯಿ ಸರ್ಕಾರ, ಕಾಂಗ್ ಏನು ಬಿ ಜೆ ಪಿ ಸರ್ಕಾರ ಇತ್ತು, ಏಕಪಕ್ಷೀಯವಾಗಿ ಹದಿನೈದು ಪರ್ಸೆಂಟು ವೇತನ ಹೆಚ್ಚಳವನ್ನು ಮಾಡಿ ನಮಗೆ ಅದನ್ನು ಹದಿನೇಳು ಮೂರು ಅಂದರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜಾರಿಗೆ ಬಂತು. ನೀವೆಲ್ಲ ಸಂಬಳ ತಗೊಂಡಿದ್ದೀರ. ಆದರೆ ಅದು ಜಾರಿಗೆ ಬಂದಿದ್ದು ಯಾವಾಗಿಂದ? ಎರಡು ಸಾವಿರದ ಹತ್ತೊಂಬತ್ತು ಮೂವತ್ತು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತು ನಿಮ್ಮ ಪೇ ಸ್ಕೇಲ್ ಏನಿತ್ತು ಬೇಸಿಕ್ ಪೇ, ಅದಕ್ಕೆ ಹದಿನೈದು ಪರ್ಸೆಂಟ್ ಆ್ಯಡ್ ಮಾಡಿ ನಿಮಗೆ ಸಂಬಳವನ್ನು ಜಾಸ್ತಿ ಕೊಡಬೇಕು ಅಂತ ಅದರಲ್ಲಿದೆ. ಅದ್ರ ಪ್ರಕಾರ ನಿಮಗೆ ಇಪ್ಪತ್ತ್ಮೂರು ಮಾರ್ಚ್ ತಿಂಗಳಲ್ಲಿ ನಿಮ್ಮ ಸಂಬಳಕ್ಕೆ ಆ ಹದಿನೈದು ಪರ್ಸೆಂಟ್ ಆ್ಯಡ್ ಆದಾಗ ಅದರ ಹಿಂಬಾಕಿ ಮೂವತ್ತೆಂಟು ತಿಂಗಳ ಅರಿಯರ್ಸು ನಿಮ್ಗೆ ಇನ್ನೂ ಬಂದಿಲ್ಲ. ಆದರೆ ನಿಮಗೆ ಇನ್ಕ್ರಿಮೆಂಟ್ ಬಂದಿದೆ. ಅದೇ ರೀತಿ ನಿಮಗೆ ಇಪ್ಪತ್ತರದ್ದು ಇನ್ಕ್ರಿಮೆಂಟ್ ಬಂದಿದೆ, ಜನವರಿ ತಿಂಗಳಲ್ಲಿ ಬರಬೇಕಾದ ಅಥವಾ ಜನವರಿ ಅಂದರೆ ಇಪ್ಪತ್ತನೇ ಇಸ್ವಿನಲ್ಲಿ ಬರಬೇಕಾದಂಥ ಇನ್ಕ್ರಿಮೆಂಟ್ಗಳು ನಿಮಗೆಲ್ಲ ಬಂದಿದೆ. ಇಪ್ಪತ್ತೊಂದನೇ ಇಸ್ವಿನಲ್ಲಿ ಬರಬೇಕಾದಂಥ ಇನ್ಕ್ರಿಮೆಂಟ್ ಎಲ್ಲ ಬಂದಿದೆ. ಆದರೆ ಆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಮಾತ್ರ, ಇನ್ಕ್ರಿಮೆಂಟ್ ಅರಿಯರ್ಸು ನಿಮ್ಗೆ ಇನ್ನೂ ಬಂದಿಲ್ಲ. ಆ ಮೂವತ್ತೆಂಟು ತಿಂಗಳ ಅರಿಯರ್ಸನ್ನು ಕೊಡಬೇಕು, ಅದನ್ನು ಸರ್ಕಾರದವ್ರು ಕೊಡಬೇಕು, ಸರ್ಕಾರದವರು ಕೊಡಬೇಕು. ಇದನ್ನು ನಾವು ಈ ಸರ್ಕಾರ ಬಂದಾಗ, ಅಂದರೆ ಕಾಂಗ್ರೆಸ್ ಸರ್ಕಾರ ಏನು ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಬಂತು, ಆ ಸರ್ಕಾರ ಬಂದಾಗ ಮೇ ತಿಂಗಳಲ್ಲಿ ಬಂತು. ಬಂದ ನಂತರ ನಾವು ಜುಲೈ ತಿಂಗಳಲ್ಲಿ ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾದರು, ಅವ್ರ ಹತ್ರ ನಾವು ಜಂಟಿ ಸಮಿತಿಯವರು ಹೋಗಿ ಮಾತಾಡಿದಾಗ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹಂತ ಹಂತವಾಗಿ ಬಗೆಹರಿಸ್ತೀವಿ, ನಿಮ್ಗೆ ಏನು ಬೇಡಿಕೆಗಳಿದೆ ಎಲ್ಲವನ್ನು ಈಡೇರಿಸ್ತೀವಿ, ಹಿಂಬಾಕಿಗಳನ್ನು ನಾವು ಕೊಡ್ತೀವಿ ಅಂತಲೇ ಹೇಳಿದ್ರು. ಅದೇ ರೀತಿ ಬೆಳಗಾವಿ ಅಧಿವೇಶನದಲ್ಲಿ ನಮಗೆಲ್ಲ ಗೊತ್ತಿದೆ, ಬೆಳಗಾವಿ ಅಧಿವೇಶನದಲ್ಲಿ ಚುಕ್ಕೆ ಗುರುತಿನ ಇದರಲ್ಲಿ ಪ್ರಶ್ನೆಗೆ ಉತ್ತರ ಕೊಟ್ಟಾಗ ಎಮ್ ಎಲ್ ಎಗಳು ಏನು ಚುಕ್ಕೆ ಗುರುತಿನ ಪ್ರಶ್ನೆಗಳನ್ನು ಕೇಳಿದ್ರು, ಅದರಲ್ಲೂ ಸಹಿತ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅನ್ನು ಕೊಡ್ತೀವಿ ಅಂತ ಹೇಳಿದ್ರು. ಹಾಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ನಾಲ್ಕು ವರ್ಷದ ಕೈಗಾರಿಕಾ ಒಪ್ಪಂದವನ್ನು ಮಾಡ್ತೀನಿ ಅಂತ ಚುಕ್ಕೆ ಗುರುತಿನ ಪ್ರಶ್ನೆಗಳಿಗೆ ಎಮ್ ಎಲ್ ಎಗಳಿಗೆ ಉತ್ತರವನ್ನು ಕೊಟ್ಟಿದ್ರು. ಅದು ಇವತ್ತು ರೆಕಾರ್ಡ್ ಇದೆ. ಆದರೆ ಇವತ್ತು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅವರು ಏನು ಹೇಳ್ತಾ ಇದ್ದಾರೆ, ನಾವೆಲ್ಲವನ್ನು ಮಾಡ್ತಾ ಇದ್ದೀವಿ, ಆದರೆ ನಮ್ಮ ಕೈನಲ್ಲಿ ಏನಿಲ್ಲ, ಏನಿದ್ರು ಹಣಕಾಸು ಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರ ಕೈನಲ್ಲಿದೆ, ಅವರು ಪರ್ಮಿಷನ್ ಕೊಟ್ಟರೆ ಮಾತ್ರ ನಾನು ಮಾಡಕ್ ಸಾಧ್ಯ ಅಂತ ಹೇಳ್ಬಿಟ್ಟು ಅವರು ಮುಖ್ಯಮಂತ್ರಿಗಳ ಅಂಗಳಕ್ಕೆ ಎಸೆದು ಬಿಟ್ಟಿದ್ದಾರೆ ಚಾಂಡನ್ನ. ಇವತ್ತು ಅವರು ತಟಸ್ಥರಾಗಿದ್ದಾರೆ. ಮುಖ್ಯಮಂತ್ರಿಗಳು ನಮಗೆ ಮೂವತ್ತೊಂದನೇ ತಾರೀಕು ನಾವು ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟಾಗ ನಮಗೇನು ಹೇಳಿದ್ರು, ನಿಮ್ಮ ಸಮಸ್ಯೆಗಳನ್ನು ಶಾಂತಿಯುತವಾಗಿ ಬಗೆಹರಿಸ್ಕೊಡ್ತೀನಿ, ನನಗೆ ಹದಿನೈದು ದಿವಸ ಅವಕಾಶ ಕೊಡಿ, ಸಂಕ್ರಾಂತಿ ನಂತರ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ಆಶ್ವಾಸನೆ ಕೊಟ್ಟರು. ಆ ಹಿನ್ನೆಲೆಯಲ್ಲಿ ನಾವು ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಮುಷ್ಕರ ನೋಟಿಸ್ ಕೊಟ್ಟಿದ್ವಿ, ಅದನ್ನು ಹಿಂತಗೊಂಡ್ವಿ. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳೇ ಮಧ್ಯಪ್ರವೇಶ ಮಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂದಾಗ ಅವರಿಗೆ ಅವಕಾಶ ಕೊಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆದ್ರಿಂದ ಆ ಕರ್ತವ್ಯವನ್ನು ನಾವು ಮಾಡಿದ್ವಿ. ಮಾಡಿದ ನಂತರ ಅವ್ರು ಏನು ಮಾಡಿದ್ರು, ನಮ್ಮ ಹದಿನೈದು ದಿವಸದಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸಿಲ್ಲ. ಅವರು ನಿದ್ದೆ ಮಾಡ್ಬಿಟ್ರು. ಅವರ ಹೆಸರೇ ಇನ್ನೊಂದು ಹೆಸರು ನಿದ್ರಾರಾಮಯ್ಯ ಅಂತ. ಹಾಗೆ ಸಿದ್ದರಾಮಯ್ಯನವರು ನಿದ್ರೆ ಮಾಡ್ಬಿಟ್ರು. ಆಗ ನಮ್ಮ ಜಂಟಿ ಸಂಧಾನ ಸಮಿತಿಯವರು ಏನ್ ಮಾಡಿದ್ರು, ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಖ್ಯಮಂತ್ರಿಗಳ ಮುಂದೆ ಮನೆ ಮುಂದೆ ಧರಣಿ ಮಾಡ್ತೀವಿ ಅಂದಾಗ ಹದಿನೈದನೇ ತಾರೀಕು ಮೀಟಿಂಗ್ ಅನ್ನು ಕರೆದ್ರು. ಮೀಟಿಂಗ್ ಅನ್ನು ಕರೆದು ನಮ್ಮ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಎಲ್ಲವನ್ನೂ ತಿಳ್ಕೊಂಡ್ರು. ಮೂವತ್ತೆಂಟು ತಿಂಗಳ ಅರಿಯರ್ಸನ್ನು ಕೊಡಕ್ಕೆ ನಾವು ಅದನ್ನು ಪರಿಶೀಲಿಸ್ತೀವಿ ಅಂತ ಹೇಳಿದ್ರು. ಒಂದು ಒಂದು ಇಪ್ಪತ್ನಾಲ್ಕರಿಂದ ನಿಮ್ಮ ಒಪ್ಪಂದವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲವನ್ನೂ ಕೇಳ್ಕೊಂಡು ಸುಮಾರು ಎರಡು ಎರಡೂವರೆ ತಾಸುಗಳಂತ ಮೀಟಿಂಗ್ ಮಾಡಿ ಆಮೇಲೆ ನಿಮ್ಮ ಅಧಿಕಾರಿಗಳ ಜೊತೆ ಮಾತಾಡ್ಬಿಟ್ಟು ನಿಮಗೆ ಇನ್ನೊಂದು ವಾರದಲ್ಲೇ ನಿಮಗೆ ಮೀಟಿಂಗ್ ಕರಿತೀನಿ ಅಂತ ಹೇಳ್ಬಿಟ್ಟು ಅವತ್ತು ಮೀಟಿಂಗನ್ನು ಮುಕ್ತಾಯ ಮಾಡಿದ್ರು. ಒಂದು ವಾರ ಆದರೂ ಕರೆದಿಲ್ಲ, ಒಂದು ತಿಂಗಳಾದರೂ ಕರೆದಿಲ್ಲ. ಮೂರು ತಿಂಗಳ ನಂತರ ಅಂದರೆ ಜುಲೈ ನಾಲ್ಕನೇ ತಾರೀಕು ಮೀಟಿಂಗ್ ಕರೆದ್ರು. ಮಿ ಜುಲೈ ಮೀಟಿಂಗ್ ನಾಲ್ಕನೇ ತಾರೀಕು ಮೀಟಿಂಗ್ ಕರೆದಾಗ ಏನು ಹೇಳಿದ್ರು ಅವರು, ನಿಮಗೆ ಅಗ್ರಿಮೆಂಟ್ ಆಗಿರೋದು ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತ್ಮೂರರಲ್ಲಿ ನಿಮಗೆ ಅಗ್ರಿಮೆಂಟ್ ಆಗಿರೋದು. ಮಾರ್ಚ್ ಇಪ್ಪತ್ತ್ಮೂರರಲ್ಲಿ ಅಗ್ರಿಮೆಂಟ್ ಆದ್ರೆ ನಿಮ್ಗೆ ನಾಲ್ಕು ವರ್ಷಕ್ಕೆ ಒಂದ್ಸಲ ಅಗ್ರಿಮೆಂಟ್ ಆಗಬೇಕಾದ್ರಿಂದ ಇಪ್ಪತ್ತೇಳಕ್ಕೆ ನಿಮಗೆ ಅಗ್ರಿಮೆಂಟು, ಅಲ್ಲಿ ಗಂಟ ನಿಮ್ಗೆ ಯಾವುದೇ ಅಗ್ರಿಮೆಂಟ್ ಇಲ್ಲ. ಮತ್ತೆ ನಿಮಗೆ ಇಪ್ಪತ್ತ್ಮೂರಕ್ಕೆ ಅಗ್ರಿಮೆಂಟ್ ಆಗಿರೋದ್ರಿಂದ ಒಂದು ಒಂದು ಇಪ್ಪತ್ತರಿಂದ ನಿಮಗೆ ಯಾವುದೇ ಹಿಂಬಾಕಿ ಕೊಡೋದು ಬಾಕಿ ಇಲ್ಲ ಅಂತ ಹೇಳ್ಬಿಟ್ಟು ಜಂಟಿ ಸಂಧಾನ ಸಮಿತಿಗೆ ಹೇಳಿದ್ರು. ಜಂಟಿ ಸಂಧಾನ ಸಮಿತಿಯವರು ಸುಮಾರು ಒಂದೂವರೆ ಗಂಟೆಗಳ ಕಾಲ ಕಾನೂನುಬದ್ಧವಾಗಿ ಅವರಿಗೆ ಎಲ್ಲ ವಿಚಾರಗಳನ್ನು ತಿಳಿಸಿದ್ರು. ಅದೇ ರೀತಿ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ತಾವು ಗೌರ್ಮೆಂಟ್ ಇಂದ ಕೊಟ್ಟಿದ್ರ, ಯಾರು ರಿಟೈರ್ಡ್ ಆಗಿದ್ರ ಆ ಪೀರಿಯಡ್ ನಲ್ಲಿ ಅವರಿಗೆ ಗ್ರಾಜ್ಯುಟಿ ಡಿಫರೆನ್ಸ್ ಅಮೌಂಟ್ ಅನ್ನ ಕೊಡಕ್ಕೆ ನೀವು ಕೊಟ್ಟಿದ್ರಾ, ಅದೇ ರೀತಿ ಇನ್ಕ್ರಿಮೆಂಟ್ ಗಳನ್ನು ಕೊಟ್ಟಿದ್ರಾ? ಇದು ಒಂದು ಒಂದು ಇಪ್ಪತ್ತರಿಂದನೇ ಜಾರಿಯಾಗಿರೋದು. ತಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ತಾವು ಮುಖ್ಯಮಂತ್ರಿ ಆಗಿದ್ರಾಗ ಏನ್ ನಮ್ಗೆ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ರ, ಅದು ಸಹಿತ ನಾಲ್ಕು ವರ್ಷಕ್ಕೆ ತಾವು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ರ ಮಾನ್ಯ ಮುಖ್ಯಮಂತ್ರಿಗಳೇ ಅಂತ ಹೇಳಿದ್ರು. ಅವರು ಅದನ್ನ ಒಪ್ಪಕ್ಕೆ ಸಿದ್ಧರಿರಲಿಲ್ಲ. ಆ ಸಂದರ್ಭದಲ್ಲಿ ಆ ನಂತರ ಜಂಟಿ ಸಂಧಾನ ಸಮಿತಿಯ ಸಭೆಯವರು ಅವರು ಇನ್ನೂ ಒಂದು ವಾರದಲ್ಲಿ ನಿಮಗೆ ಮೀಟಿಂಗ್ ಕರೆದು ನಿಮ್ಮನ್ನ ಅಲ್ಲಿ ಮಾಡ್ತೀನಿ ಅಂದ್ರು. ಇದುವರೆಗೂ ಮೀಟಿಂಗ್ ಕರೆದಿಲ್ಲ. ಅದಕ್ಕೋಸ್ಕರ ನಾವು ಏನ್ ಮಾಡಿದ್ವಿ, ಜಂಟಿ ಸಂಧಾನ ಸಮಿತಿಯವರು ಎಲ್ಲರೂ ಸೇರಿ ನಾವು ಈ ಈ ತಿಂಗಳು ಅಂದ್ರೆ ಆಗಸ್ಟ್ ಐದನೇ ತಾರೀಕು ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಪ್ಪತ್ತೊಂದು ದಿನಗಳ ಕಾನೂನು ಪ್ರಕಾರ ಇಪ್ಪತ್ತೊಂದು ದಿನ ಮೊದಲೇ ನೋಟಿಸ್ ಕೊಡಬೇಕು. ಆ ನೋಟಿಸನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದೀವಿ, ಎಲ್ಲಾ ಎಂ ಡಿಗಳಿಗೂ, ನಾಲ್ಕು ಎಂ ಡಿಗಳು ಕಾರ್ಪೊರೇಷನ್ ಎಂ ಡಿಗಳಿಗೂ ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಇವತ್ತು ಏನಾಗಿದೆ ಅಂದ್ರೆ, ಮೊನ್ನೆ ಮುಖ್ಯ ಕಾರ್ಮಿಕ ಆಯುಕ್ತರು ಏನಿದ್ರು ಅವರು ಮೊನ್ನೆ ಇಪ್ಪತ್ತ ಎಂಟನೇ ತಾರೀಕು ಮೀಟಿಂಗ್ ಅನ್ನು ಕರೆದಿದ್ರು, ಸಂಧಾನ ಸಭೆಯನ್ನು ಕರೆದಿದ್ರು. ಅದು ಕಾನೂನು ಪ್ರಕಾರ ಮಾಡಬೇಕಾದಂತ ಪ್ರಕ್ರಿಯೆ. ಆ ಸಂಧಾನ ಸಭೆಯಲ್ಲಿ ನಮ್ಮ ಎಲ್ಲ ಅಹವಾಲುಗಳನ್ನ ವಿದೌಟ್ ವಿತ್ ಡಾಕ್ಯುಮೆಂಟ್ಸ್ ಎಲ್ಲವನ್ನು ತಗೊಂಡೋಗಿ ಕೊಟ್ಟಾಗ ಕಾರ್ಮಿಕ ಆಯುಕ್ತರು ಒಪ್ಕೊಂಡ್ರು, ಹೌದು ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಆದ್ರಿಂದ ಆಡಳಿತ ವರ್ಗದವ್ರು ಕೇಳಿದ್ರು, ಇದನ್ನು ತಾವು ಏನ್ ಮಾಡ್ತೀರಾ ಅಂತ ಕೇಳಿದಾಗ ಆಡಳಿತ ವರ್ಗದವ್ರು ಹೇಳಿದ್ರು, ನಾವು ಸರ್ಕಾರ ಜೊತೆ ಮಾತುಕತೆ ಮಾಡ್ತಾ ಇದ್ದೀವಿ, ನಮಗೆ ಕಾಲಾವಕಾಶ ಬೇಕು.
ನಮ್ಗೆ ಹದಿನೈದು ದಿವಸ ಕಾಲಾವಕಾಶ ಬೇಕು ಅಂತ ಕೇಳಿದಾಗ ಆಗ ಆ ಮುಖ್ಯ ಕಾನೂನು ಕಾರ್ಮಿಕ ಅಧಿಕಾರಿಗಳು ಏನು ಹೇಳಿದ್ರು, ಹದಿನೈದು ದಿವಸ ಎಲ್ಲ ಟೈಮ್ ಕೊಡೋಕ್ಕಾಗಲ್ಲ ನಿಮಗೆ, ಅವ್ರು ಐದನೇ ತಾರೀಕು ಮುಷ್ಕರ ನೋಟಿಸ್ ಕೊಟ್ಟಿದ್ದಾರೆ, ನೀವು ಅದರ ಒಳಗಡೆ ನಮಗೆ ಅಂದರೆ ಎರಡನೇ ತಾರೀಕು ನೀವು ನಿಮ್ಮ ಅಹವಾಲುಗಳನ್ನು ಏನಿದೆ ನೀವೇನು ಮಾಡ್ತೀರೋ ಇಲ್ವೋ ಅನ್ನೋದನ್ನು ಹೇಳಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಸ್ಟ್ರಿಕ್ಟ್ ಆಗಿ ಆದೇಶ ಮಾಡಿ ಕೊಟ್ಟಿದ್ದಾರೆ. ನಾಳೆ ಎರಡನೇ ತಾರೀಕು ಆ ಮೀಟಿಂಗ್ ಇದೆ. ಆ ಮೀಟಿಂಗು ಕಾನೂನು ಪ್ರಕಾರ ಏನಾಗಬೇಕು ಅದು ಮೀಟಿಂಗನ್ನು ಮಾಡ್ತಾರೆ. ಆ ಮೀಟಿಂಗಲ್ಲಿ ಇವರು ಏನು ಮಾಡ್ತಾರೆ ಅಂದರೆ, ಇವರು
ಹೋಗ್ಲಿ ಹೋಗ್ಲಿ ಸುಮ್ಮನೆ.
ಏನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಸಮಸ್ಯೆ ಬಗೆಹರಿದ್ರೆ ವೆಲ್ ಅಂಡ್ ಗುಡ್, ಒಳ್ಳೇದು. ನಮ್ಮ ಸಮಸ್ಯೆಗಳನ್ನ ಏನಾದರೂ ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಮಿಕ ಆಯುಕ್ತರಿಗೆ ಅಧಿಕಾರ ಕೊಟ್ಬಿಟ್ಟು ಯಾವ ಸಮಸ್ಯೆಗಳ ಬೇಡಿಕೆಗಳನ್ನ ಒಪ್ಪಿದೆ ಅಂದ್ರೆ ನಾವು ಜೈ ಅಂದ್ಬಿಟ್ಟು ವಿಜೃಂಭಣೆಯಿಂದ ನಮ್ಮ ಬೇಡಿಕೆಯನ್ನು ಈಡೇರಿದೆ ಅಂತ ಅನ್ಕೋಣ. ಅದು ಆಗಿಲ್ಲ ಅಂತಂದ್ರೆ ನಾಲ್ಕನೇ ತಾರೀಕು ತನಕ ಮುಖ್ಯಮಂತ್ರಿಗಳಿಗೆ ಟೈಮ್ ಇದೆ, ಮುಖ್ಯಮಂತ್ರಿಗಳಿಗೆ ಟೈಮ್ ಇದೆ. ಆ ಮುಖ್ಯಮಂತ್ರಿಗಳು ನಾಲ್ಕನೇ ತಾರೀಕುವರೆಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸದೆ ಹೋದ್ರೆ ತಾವೆಲ್ಲರೂ ಮುಷ್ಕರಕ್ಕೆ ಏನ್ ಸಿದ್ಧರಾಗಿದ್ದೀರಿ ಅದೇ ರೀತಿ ಮುಷ್ಕರವನ್ನ ಮಾಡಲೇಬೇಕಾದಂತ ಪರಿಸ್ಥಿತಿಯನ್ನ ತಂದಿಟ್ಟವರು ಈ ರಾಜ್ಯದ ಮುಖ್ಯಮಂತ್ರಿಗಳು ವಿನಃ ನಾವು ಕಾರ್ಮಿಕರಲ್ಲ. ನಾವು ಅವರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಗಂಟೆಗಳ ಕಾಲ ಕಾದಿದ್ದೀವಿ. ನಮ್ಮ ತಾಳ್ಮೆಯನ್ನ ಇನ್ನೂ ಪರೀಕ್ಷೆ ಮಾಡಬೇಡಿ ಮಾನ್ಯ ಮುಖ್ಯಮಂತ್ರಿಗಳೇ. ಸಾರಿಗೆ ಕಾರ್ಮಿಕರು ರೊಚ್ಚಿಗೆದ್ರೆ, ರೈತರು ಕಾರ್ಮಿಕರು ರೊಚ್ಚಿಗೆದ್ರೆ ತಾವು ಉಳಿಯಲ್ಲ. ಈ ಮಾತನ್ನ ತಾವು ಹಿಂದೆ ವಿರೋಧ ಪಕ್ಷ ನಾಯಕರಾಗಿದ್ದಾಗ ಮಾನ್ಯ ಯಡಿಯೂರಪ್ಪನವರಿಗೆ ಈ ಮಾತನ್ನ ಹೇಳಿದ್ರಿ. ಈ ಮಾತನ್ನ ನಾವು ನಿಮಗೆ ನೆನಪಿಸ್ಬೇಕಾಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಆದ್ರಿಂದ ಸ್ನೇಹಿತರೆ, ಇವತ್ತೇನು ನಮಗೆ ಮೂವತ್ತೆಂಟು ತಿಂಗಳ ಅರಿಯರ್ಸು ಮತ್ತೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ನಾವೇನು ಇವರಿಗೆ ನಮಗೆ ವಿಧಾನಸೌಧನ ಬರ್ಕೊಡಿ ಅಥವಾ ಮೈಸೂರು ಅರಮನೆ ಬರ್ಕೊಡಿ ಅಂತ ಕೇಳಿಲ್ಲ. ಅದೇ ಎಮ್ ಎಲ್ ಎಗಳಿಗೂ ನಲ್ವತ್ತು ಸಾವಿರ ಇದ್ದವರಿಗೆ ಎಂಬತ್ತು ಸಾವಿರ ಮಾಡ್ಕೊಂಡ್ರು, ಮಂತ್ರಿಗಳಿಗೆ ಎಪ್ಪತ್ತೈದು ಸಾವಿರ ಇದ್ದದ್ದು ಒಂದೂವರೆ ಲಕ್ಷ ಇವರು ಏನ್ ಮಾಡ್ಕೊಂಡ್ರು ಅದನ್ನ ನಾವು ಕೇಳಲಿಲ್ಲ. ಅಂದ್ರೆ ಇನ್ನೂರು ಪಟ್ಟು ಜಾಸ್ತಿ ಕೇಳಲಿಲ್ಲ. ನಾವು ಕೇಳಿರೋದು ಕೇವಲ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಕೇಳಿದ್ವಿ ಒಂದು ಒಂದು ಇಪ್ಪತ್ನಾಲ್ಕರಿಂದ. ಅದನ್ನ ಇವರು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆದ್ರೆ ಇವರು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವರು ಗ್ಯಾರಂಟಿ ಯೋಜನೆಯಲ್ಲಿ ಶಕ್ತಿ ಯೋಜನೆಯನ್ನ ದಾರಿಗೆ ತಂದ್ರು. ಆ ಶಕ್ತಿ ಯೋಜನೆಯನ್ನ ಪ್ರಪ್ರಥಮವಾಗಿ ಇಡೀ ರಾಜ್ಯದಲ್ಲಿ ನಾವು ಯಶಸ್ವಿಯಾಗಿ ಜಾರಿಗೊಳಿಸಿ ಇವತ್ತು ಐನೂರು ಕೋಟಿ ಮಹಿಳೆಗೆ ಟಿಕೆಟ್ ಕೊಟ್ಟಂತ ಒಂದು ಪ್ರಶಂಸೆ ಪ್ರಶಂಸೆಯನ್ನ ಮುಖ್ಯಮಂತ್ರಿಗಳು ತಗೊಂಡ್ರು. ಆದ್ರೆ ಆ ಐನೂರು ಕೋಟಿ ಮಹಿಳೆಯರನ್ನ ಬಸ್ಸಿನಲ್ಲಿ ಕರ್ಕೊಂಡೋಗಿ ಅವರಿಗೆ ಟಿಕೆಟ್ ಅಂತ ನಿರ್ವಾಹಕರನ್ನಾಗ್ಲಿ, ಚಾಲಕರನ್ನಾಗ್ಲಿ, ತಾಂತ್ರಿಕ ಸಿಬ್ಬಂದಿಯವ್ರನ್ನಾಗ್ಲಿ, ಆಡಳಿತ ವರ್ಗದ ಸಿಬ್ಬಂದಿಯವ್ರನ್ನಾಗ್ಲಿ ಇವರು ಯಾರೂ ಪ್ರಶಂಸೆ ಮಾಡಿಲ್ಲ. ನಮಗೆ ನ್ಯಾಯ ಕೊಡ್ತಾ ಇಲ್ಲ, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವರಿಗೆ ಒಳ್ಳೆ ಹೆಸರನ್ನು ತಂದುಕೊಟ್ರೆ ಇವತ್ತು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಾರಿಗೆ ಕಾರ್ಮಿಕರು ಹಗಲು ರಾತ್ರಿ ಹಬ್ಬ ಹರಿದಿನ ಇಲ್ಲದೆ ದುಡಿದು ಇವತ್ತು ನಮ್ಮ ಕೆ ಎಸ್ ಆರ್ ಟಿಸಿಗೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸುಮಾರು ಆರ್ನೂರಕ್ಕಿಂತ ಹೆಚ್ಚು ಪ್ರಶಸ್ತಿಗಳನ್ನು ತಂದುಕೊಟ್ಟಿದ್ದಾರೆ. ಅಂತ ಕಾರ್ಮಿಕರಿಗೆ ಇವರು ಕೊಡ್ತಾ ಇರೋದು ಏನು, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯದ ವಿರುದ್ಧ ನಾವು ಸಿಡಿದೇಳ್ಬೇಕಾ ಬೇಡವಾ?
ಆದ್ದರಿಂದ ನಮಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರಬೇಕಾದ್ರೆ ನಾವು ಏನ್ ಮಾಡಬೇಕು? ಒಂದು ಒಂದು ಇಪ್ಪತ್ನಾಲ್ಕರಿಂದ ನಮಗೆ ವೇತನ ಒಪ್ಪಂದ ಆಗ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು? ತಾವೆಲ್ಲರೂ ಸಿದ್ಧರಾಗಿದ್ದೀರಾ? ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಎಲ್ಲಿ ಹೋದ್ರು ನಾವು ನುಡಿದಂತೆ ನಡೆದೀವಿ, ನಡೀತಾ ಇದ್ದೀವಿ, ನುಡಿದಂತೆ ನಡೆದ ಸರ್ಕಾರ ನಮ್ದು ಅಂತ ಹೇಳ್ತಾರೆ. ಆದ್ರೆ ಹದಿನೈದು ನಾಲ್ಕು ಇಪ್ಪತ್ತೈದರಂದು ಮೀಟಿಂಗ್ ನಲ್ಲಿ ಏನ್ ನುಡಿದಿದ್ರಿ ಅದನ್ನು ತಾವು ದಾರಿ ತಪ್ಪಿದ್ರಲ್ಲ. ನಾಲ್ಕು ಏಳನೇ ನಾಲ್ಕು ಮತ್ತೆ ಏಳು ಎಂಟನೇ ನಾಲ್ಕು ಏಳು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಡೆದಂತ ಮೀಟಿಂಗ್ ಅಲ್ಲಿ ತಾವು ನುಡಿದಂತೆ ನಡೆದುಕೊಂಡಿಲ್ಲ. ಆದ್ರಿಂದ ನಾವೀಗ ಏನ್ ಮಾಡ್ಬೇಕು? ನಾವೇನ್ ನುಡಿದಿದ್ದೀವಿ? ಹದಿನೈದು ಈ ತಿಂಗಳು ಐದನೇ ತಾರೀಕು ರಾಜ್ಯದಾದ್ಯಂತ ಒಂದು ಲಕ್ಷ ಹದಿನೈದು ಸಾವಿರ ಜನ ಏನು ಕಾರ್ಮಿಕರಿದ್ದಾರೆ, ಮುಷ್ಕರ ಮಾಡ್ತೀವಿ ಅಂತ ನಾವು ನುಡಿದು ನೋಟಿಸ್ ಕೊಟ್ಟಿದ್ದೀವಿ. ಈಗ ನಾವು ನುಡಿದಂತೆ ನಡಿಬೇಕೋ ಬೇಡವಾ? ಆದ್ರಿಂದ ಕಾರ್ಮಿಕ ನಾಯಕರುಗಳೇ, ಕಾರ್ಮಿಕ ಬಂಧುಗಳೇ, ತಾವೆಲ್ಲರೂ ಮುಷ್ಕರಕ್ಕೆ ಸಿದ್ಧರಾಗಿ. ನಮಗೆ ಮುಷ್ಕರ ಮಾಡಲೇಬೇಕು ಅಂತ ಏನು ಅನಿವಾರ್ಯತೆ ಇಲ್ಲ. ನಮಗೆ ಅನ್ಯಾಯವಾದಾಗ ಅದನ್ನ ಪ್ರತಿಭಟಿಸುವಂತ ಹಕ್ಕು ನಮ್ಗೆಲ್ಲರಿಗೂ ಇದೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಕೇಂದ್ರ ಸರ್ಕಾರದವರು ಜಿ ಎಸ್ ಟಿ ಹಣದಲ್ಲಿ ನಮಗೆ ಸರಿಯಾದ ರೀತಿ ಪಾಲ್ ಕೊಡ್ತಾ ಇಲ್ಲ ಅಂತ ವಿಧಾ ಡೆಲ್ಲಿಗೆ ಹೋಗಿ ಜಂತರ್ ಮಂತರ್ನಲ್ಲಿ ಇವರು ಇಡೀ ಮಂತ್ರಿಮಂಡಲನ ಕರ್ಕೊಂಡು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅವರಿಗೆ ಪ್ರತಿಭಟನೆ ಮಾಡೋ ಹಕ್ಕಿದೆ, ಆದ್ರೆ ನಮಗೆ ಪ್ರತಿಭಟನೆ ಮಾಡೋ ಹಕ್ಕಿಲ್ವಾ? ಈ ಪ್ರತಿಭಟನೆ ಮಾಡುವಂತ ಹಕ್ಕು ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಮಗೆ ಕೊಟ್ಟಿರುವಂತಹ ಹಕ್ಕು ಇದು. ಮಹಾತ್ಮ ಗಾಂಧೀಜಿಯವರು ಸಹಿತ ಪ್ರತಿಭಟನೆ ಮಾಡಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ರು. ಆದ್ರಿಂದ ತಾವೆಲ್ಲರೂ ತಮ್ಮ ಪ್ರತಿಭಟನೆಯನ್ನ ಯಾವ ಕಾರ್ಮಿಕರು ಭೇದ ಭಾವವಿಲ್ಲದೆ ನಾವೆಲ್ಲರೂ ಒಗ್ಗಟ್ಟೆ, ಕಾರ್ಮಿಕರೆಲ್ಲರೂ ಒಂದೇ ಅಂತ ತಿಳಿದು ಅವರಿವರ ಮಾತಿಗೆ ವಾಟ್ಸಪ್ ಅಲ್ಲಿ ಬರೋ ಗ್ರೂಪಿಗೆ ಯಾವುದು ಬೆಲೆ ಕೊಡದೇನೆ ತಾವೆಲ್ಲರೂ ಹಿಂದೆ ಒಗ್ಗಟ್ಟಾಗಿ ಈ ಮುಷ್ಕರವನ್ನ ಯಶಸ್ವಿ ಮಾಡಬೇಕು, ನಮ್ಮ ಹಕ್ಕುಗಳನ್ನ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ಹೇಳ್ತಾ, ಹಾಗೆ ಇವತ್ತು ನಾನು ಈ ಆಡಳಿತ ವರ್ಗದ ಒಂದು ಎರಡನೇ ಕ್ಲಾಸಿನ ಅಧಿಕಾರಿಗಳಿಗೂ ಮತ್ತು ಸೂಪರ್ವೈಸರ್ ಚಟಗಳಿಗೂ ಆಫೀಸ್ ಸ್ಟಾಫಲ್ಲಿ ಕೆಲಸ ಮಾಡುವಂತ ಇವರಿಗೂ ಸಹಿತ ಮನವಿ ಮಾಡ್ಕೊಳ್ಳೋದು ಅಂತಂದ್ರೆ, ಎಲ್ಲರಲ್ಲೂ ಒಗ್ಗಟ್ಟಾಗಿ ಹೇಗೆ ಹೋರಾಟ ಮಾಡಿ ಅವರ ಇದನ್ನು ಪಡ್ಕೊಳ್ತಾರೆ, ಅದೇ ರೀತಿ ನೀವು ಸಹಿತ ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿ ಆಗ ಈ ಮುಖ್ಯಮಂತ್ರಿಗಳು ನಿದ್ರೆಯಿಂದ ಎದ್ದು ಬರ್ತಾರೆ ಅನ್ನೋದನ್ನ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಸ್ನೇಹಿತರೆ, ಇಷ್ಟೆಲ್ಲ ಅಲ್ಲದೆ ಇವತ್ತು ಮುಖ್ಯಮಂತ್ರಿಗಳು ನಮಗೆ ಮುಂದೆ ಏನ್ ಮಾಡ್ತಾ ಇದ್ದಾರೆ, ಎಸ್ಮಾ ಕಾನೂನನ್ನ ಜಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಸ್ಮಾ ಕಾನೂನಂತ ತಂದಂತ ಹಲವಾರು ಮಂತ್ರಿಗಳು ಏನಾಗಿದ್ದಾರೆ ಅನ್ನೋದು ತಮ್ಗೆಲ್ರಿಗೂ ಗೊತ್ತಿದೆ. ಎಸ್ಮಾ ತಂದ ಕಾನೂನು ತಂದಂತ ಪಿ ಜಿ ಆರ್ ಸಿಂಧ್ಯಾ ಇರ್ಬೋದು, ಸಗೀರ್ ಅಹಮದ್ ಇರ್ಬೋದು, ಎಲ್ಲ ಮಂತ್ರಿಗಳು ಇವತ್ತು ಭಸ್ಮವಾಗಿದ್ದಾರೆ. ಎಸ್ಮಾ ಕಾನೂನನ್ನ ಕಾರ್ಮಿಕರ ಮೇಲೆ ತಂದಂತ ಸರ್ಕಾರಗಳು ಇವತ್ತು ಭಸ್ಮ ಆಗಿದೆ. ಆದ್ರಿಂದ ಸಿದ್ದರಾಮಯ್ಯನವರೇ, ತಾವು ಭಸ್ಮ ಆಗೋಕ್ಕಿಂತ ಮೊದಲು ಈ ಸಾರಿಗೆ ಕಾರ್ಮಿಕರ ಬೇಡಿಕೆಗಳೇನಿದೆ, ನ್ಯಾಯಯುತವಾದ ಬೇಡಿಕೆ ಏನಿದೆ ಅದನ್ನ ಈಡೇರಿಸಬೇಕು. ಇದನ್ನ ನಾವು ನಿಮಗೆ ಕೊನೆಯ ಎಚ್ಚರಿಕೆ ಅಂತ ಕೊಡ್ತಾ ಇದ್ದೀವಿ. ತಾವು ತಮ್ಮ ಕುರ್ಚಿಯನ್ನು ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಡೆಲ್ಲಿ ಮತ್ತು ಬೆಂಗಳೂರಿಗೆ ಓಡಾಡೋದು ಬಿಟ್ಬಿಟ್ಟು ಸಾರಿಗೆ ಕಾರ್ಮಿಕರ ಬೇಡಿಕೆ ಏನಿದೆ, ನ್ಯಾಯಯುತವಾದ ಬೇಡಿಕೆ, ಅವರಿಗೆ ಬರಬೇಕಾದ ಸವಲತ್ತುಗಳನ್ನು ಏನಿದೆ ಅದನ್ನು ತಾವು ಬಗೆಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಕೇಳ್ಕೊಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ಅಂತ ನನ್ನ ಮಾತು.
ಧನ್ಯವಾದಗಳು ಶ್ರೀಯುತ ಗಣಪತಿ ಭಟ್ರವರು. ಸರ್ಕಾರ ಮತ್ತು
ಗಣಪತಿ
ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು ಹೇಳಿದ್ದಾರೆ ಹಾಗೂ ಫೆಡರೇಷನ್ ನಾಯಕರು ಶಿವಕುಮಾರ್ ಕೂಡ ಎಲ್ಲ ವಿಸ್ತಾರವಾಗಿ ಎಲ್ಲ ತಿಳಿಸಿದ್ದಾರೆ. ನಾನು ಹೇಳೋದಿಷ್ಟೇನೆ, ಮೂವತ್ತೆಂಟು ತಿಂಗಳ ಹಿಂಬಾಕಿ ನಮಗೆ ಬೇಕಾಗಿರೋದೆಷ್ಟು? ಎಷ್ಟು ಹಣ ಬೇಕು ಸರ್ಕಾರದಿಂದ?
ನೂರ ಎಂಬತ್ತಾರು ಸಾವಿರದ ಎಂಟುನೂರು
ನೂರ ಎಂಬತ್ನಾಲ್ಕು ಕೋಟಿ.
ನೂರ ಎಂಬ ಸಾವಿರದ ಎಂಟುನೂರು ಕೋಟಿ ಬೇಕು.
ಕೋಟಿ.
ಸಾವಿರದ ಎಂಟುನೂರು ಕೋಟಿ ಬಾರ್ಡರ್ ಬಜೆಟ್ ಅಲ್ಲಿ ಈಗ ನಾಲ್ಕು ಲಕ್ಷ ಕೋಟಿ ಏನ್ ಮಾಡಿದಾರೋ ಅದರಲ್ಲಿ zero point zero one percent ಕೊಟ್ಟರು ನಮ್ದು ಅದರೇನು ಇದಾಗಲ್ಲ ಬಜೆಟ್ಗೆ ನಮಗೆ. ಆಮೇಲೆ ಶ್ರೀಶಕ್ತಿದು, ಆ ಶ್ರೀಶಕ್ತಿ ಟಿಕೆಟ್ ಹಣ ನಮಗೆ ಮೂರು ಸಾವಿರ ಕೋಟಿ ಬರಬೇಕು. ಅದನ್ನು ಕೂಡ ಕೊಡ್ದೇನೆ, ನಮಗೆ ವೇತನ ಹೆಚ್ಚಳ ಮಾಡ್ದೇನೆ, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡ್ದೇನೆ. ನಿನ್ನೆ ನಮ್ಮ ಸ್ನೇಹಿತರು ಹೇಳಿದಾಗೆ ಬಿ ಬಿ ಎಂ ಪಿಲಿ ಬೀದಿ ನಾಯಿಗಳಿಗೆ ಎರಡು ಸಾವಿರ ಕೋಟಿ ಟೆಂಡರ್ ಕರೆದಿದ್ದಾರೆ ಮಟನ್ ಊಟ ಹಾಕಕ್ಕೆ.
ಇದಾದ್ಮೇಲೆ ಮಾತಾಡ್ತಾರೆ. ಚಿಕನ್ ಮಟನ್ ಊಟ ಹಾಕೋದು.
ಬೀದಿ ನಾಯಿಗಳಿಗೆ ಎರಡು ಸಾವಿರ ಕೋಟಿ, ಎಷ್ಟೋ ಎರಡು ಸಾವಿರ ಕೋಟಿ ಟೆಂಡರ್ ಕರೆದಿದ್ದಾರೆ. ನಮಗೆ ಬೇಕಾಗಿರೋದಷ್ಟು ಸಾವಿರದ ಎಂಟುನೂರು ಕೋಟಿ. ನಾಯ್ಕಿಂತ ಕಡೆಯಾಗಿ ಕಾಣ್ತಾ ಇದೆ ಈ ಸರ್ಕಾರ ಕಾರ್ಮಿಕರನ್ನ ಕಾರ್ಮಿಕರನ್ನ ದುಡಿಯೋ ರೈತರನ್ನ ಇವರು ನಿಷ್ಠೂರ ಮಾಡ್ಕೊಂಡು ಇದುವರೆಗೂ ಯಾವುದೇ ಯಾವುದೇ ರಾಜ್ಯದಲ್ಲಿ ಇರ್ಬೋದು ಯಾರೂ ಉದ್ಧಾರ ಆಗಿಲ್ಲ, ಯಾವ ಸರ್ಕಾರನೂ ಉದ್ಧಾರ ಆಗಿಲ್ಲ. ಅದಕ್ಕೋಸ್ಕರ ನೀವು ಏನೇ ಮಾಡಿದ್ರು ಆ ದಿನ ಯಾವ ಅಧಿಕಾರಿಗಳಿಗೂ ನಿಮ್ಗೆ ಅಷ್ಟು ಒತ್ತಡ ಇರಲ್ಲ, ಅವ್ರಿಗೂ ಗೊತ್ತಿದೆ ನೋವೇನು ಅಂತ. ನೀವು ನಿಮ್ಮ ನಿಮ್ಮ ಪಾಡಿಗೆ ನಿಮ್ಮ ನಿಮ್ಮ ಮನೇಲಿ ಮುಷ್ಕರ ಅಂದ್ರೆ ನೀವು ಏನು ಕತ್ತಿ ಗುರಾಣ ಮಾಡೋದು ಬೇಡ. ಇಲ್ಲಿ ಕತ್ತಿ ಗುರಾಣ ತಗೊಂಬಂದು ಯುದ್ಧ ಮಾಡೋದು ಬೇಡ. ನಿಮ್ಮ ಪಾಡಿಗೆ ನೀವು ನಿಮ್ಮ ಮನೇಲಿ ಬನ್ನಿ, ಅಲ್ಲೇ ಮನೇಲಿ ಬಂದು ಇಣಕ್ ನೋಡೋದು, ಒಬ್ಬ ಹೋದ ಅಂತ ಇನ್ನೊಬ್ಬ ಹೋಗೋದು ಅವ್ಯಾವು ಬೇಡ. ಯಾವ ಪ್ರೈವೇಟ್ ವೆಹಿಕಲ್ ಬಿಟ್ರು ಅವರು ಶ್ರೀಶಕ್ತಿಯವ್ರನ್ನ ಕರ್ಕೊಳ್ಳೋಕೆ ಹೋಗೋಕ್ಕಾಗತ್ತಾ? ಇಲ್ಲ. ಆಗ ಅವರೇ ರೊಚ್ಚಿಗೆ ಅಂತ ಹೇಳ್ತಾರೆ. ಮುಂದೆ ಇನ್ನೆರಡು ದಿನ ಬಿಟ್ರೆ ವರಮಹಾಲಕ್ಷ್ಮಿ ಇದೆ, ಆಮೇಲೆ ನಾ ಇವರು ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ, ಇವ್ರಿಗೆಲ್ಲ ಉತ್ತರ ಕೊಡೋದೇನು ಅಂತ ಅದ್ರೊಳಗಡೆನೆ ಇವ್ರು ಇತ್ಯರ್ಥ ಮಾಡಿದ್ರೆ ವೆಲ್ ಅಂಡ್ ಗುಡ್, ನಾವು ಅವ್ರಿಗೂ ಒಂದು ಸಲ್ಯೂಟ್ ಹೊಡೆಯೋಣ. ಮಾಡಲಿಲ್ಲ ಅಂದರೆ ನಮ್ದು ಏನಿದೆಯೋ ಅದನ್ನ ನಮ್ಮ ಪ್ರತಿಭಟನೆ ಮುಖಾಂತರ ಸರ್ಕಾರದಿಂದ ಬರಬೇಕಾದ ನಮ್ಮ ಹಕ್ಕು ಬಾಧ್ಯತೆಗಳನ್ನ ನಾವು ತಗೊಳ್ಳೋಣ. ಅದ ಅದರಿಂದ ತಮ್ಮನಿಗೆ ಹೇಳೋದಿಷ್ಟೇ, ಯಾರು ಅವತ್ತಿನ ದಿನ ಕಾರ್ಯಕ್ಕೆ ಬರಬೇಡಿ. ಆಲ್ಮೋಸ್ಟ್ ನನಗನ್ನಿಸ್ತದೆ ನಾಲ್ಕನೇ ತಾರೀಕು ನೈಟ್ ಆಲ್ಟ್ ಕೂಡ ನೀವು ಹೋಗ್ಬೇಡಿ ಅನ್ನಿಸ್ತದೆ. ನೈಟ್ ಆಲ್ಟ್ ಕೂಡ ನೀವು ರಾತ್ರಿ ಏನು ಹಿಂದಿನ ದಿನ ನಾಲ್ಕನೇ ತಂಗುದಾಣ ಹೋಗ್ತಿರೋ ಹೋಗ್ಲೇಬೇಡಿ ಅವತ್ತಿನ ದಿನ ಡ್ಯೂಟಿ. ಏನಾಗಲ್ಲ. ಹಿಂದೆ ಇಪ್ಪತ್ತೆರಡು ದಿನ ಸ್ಟ್ರೈಕ್ ಮಾಡಿದ್ದೀರಾ, ಆಗ ಒಂದು ರೂಪಾಯಿ ತಗೊಳ್ಳಿಲ್ಲ, ಎರಡೂವರೆ ಸಾವಿರ ಜನ ಡಿಸ್ಮಿಸ್ ಆಗಿದ್ದಾರೆ. ಆ ರೀತಿ ಈಗ ನೀವೇನು ಭಯ ಪಡುವಂಗಿಲ್ಲ. ಮೊನ್ನೆ ಈಗ ಒಂದು ಆದೇಶ ಅಂಟಿಸಿದ್ದಾರೆ ನಿಮ್ಮ ಗೋಡೆನೇ ನೋಡಿ, ನೋ ವರ್ಕ್ ನೋ ವೇಜಸ್.
ಕೆಲಸ ಇಲ್ಲ, ವೇತನ ಇಲ್ಲ, ಅಷ್ಟೇ ನಿಮ್ಗೆ ಆಗೋದು. ಒಂದಿನ ಸಂಬಳ ಬಂದಿಲ್ಲ ಅಂದ್ರೆ ಒಂದಿನ ಸಂಬಳ ಹೋಯ್ತದೆ ಅಷ್ಟೇನೆ. ಇನ್ನು ನಿಮ್ಗೆ ಯಾವುದೇ ಥರದ ತೊಂದರೆ ಕೊಡಲ್ಲ ಯಾರುವೆ, ಅಧಿಕಾರಿಗಳೇ ಆಗಿರ್ಬೋದು ಎಲ್ಲ ಅವ್ರಿಗೂ ರೋಚೆದ್ದು ಅವರು ಕೂಡ ಬ್ಯಾಕ್ಗ್ರೌಂಡ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಕೂಡ ಡಿ ಸಿ ಹತ್ರನೂ ಮಾತಾಡಿದ್ದೀವಿ, ಸೆಕ್ಯೂರಿಟಿ ಶಿವರಾಜೇಗೌಡರ ಹತ್ರನೂ ಮಾತಾಡಿದ್ದೀವಿ. ದಯವಿಟ್ಟು ಅವರು ಕೂಡ ಒಪ್ಕೊಂಡಿದ್ದಾರೆ. ಅವ್ರ ಮನಸ್ಸಿಚ್ಛೆ ಹೇಗೆ ಮಾಡ್ತಾರೋ ಮಾಡಲಿ. ನೀವು ಯಾವುದೇ ಕಾರಣಕ್ಕೂ ಬರ್ದೇನೆ ನಿಮ್ಮ ನಿಮ್ಮ ಹಕ್ಕು ಬಾಧ್ಯತೆಗಳನ್ನ ನೀವು ಉಳಿಸ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡಿ, ಹೋರಾಟ ಮಾಡಿ, ಹೋರಾಟ ಮಾಡಿ, ಹೋರಾಟ ಮಾಡಿ. ಅಪ್ಪಿ ತಪ್ಪಿನೂ ನೀವು ಮತ್ತೆ ಅದೇ ರೀತಿ ನೀವು ಬಂದರೆ ಇನ್ನು ಮುಂದೆ ನಿಮಗೆ ಇಂಥ ಒಂದು ನಾಯಕತ್ವ ಸಿಗಲ್ಲ, ಇಂಥ ಒಂದು ಅಜೆಂಡಾ ಇರಲ್ಲ. ನೀವು ಜೀತದ ಪದ್ಧತಿ ಬರಬೇಕಾಯ್ತದೆ. ಮತ್ತೆ ಹಿಂದೆ ಎಲ್ಲ ಇತ್ತು, ಕಾಲ್ಗೆ ಚಪ್ಪಲಿ ಹಾಕೊಂಡು ಹೋದ್ರೆ ಚೇಂಬರ್ ಈಚೆ ಬಿಟ್ಬಿಟ್ಟು ನೀವು ಒಳಗಡೆ ಹೋಗ್ಬೇಕಾಗೋದು. ಕೈಗೊಂದು ಉಂಗುರ ಹಾಕೋಂಗಿಲ್ಲ ಡ್ರೈವರು, ಅಚ್ಚುಕಟ್ಟಾಗಿರೋ ಒಂದು ವಾಚ್ ಕಟ್ಟೋಂಗಿಲ್ಲ, ಅಚ್ಚುಕಟ್ಟಾಗಿರೋ ಒಂದು ಬಟ್ಟೆ ಹಾಕೋಂಗಿಲ್ಲ. ಆ ರೀತಿ ಪರಿಸ್ಥಿತಿ ಮತ್ತೆ ಬರುತ್ತೆ. ಅದನ್ನ ಹೋಗ್ಲಾಡ್ಸಿ ಎಂಬತ್ತೆಂಟು ಏನು ನಮ್ಮ ಚುನಾವಣೆಯಲ್ಲಿ ನಮ್ಮ ಹಕ್ಕು ಬಾಧ್ಯತೆಗಳನ್ನ ಪಡೆದಿದ್ವೋ ಅದೇ ರೀತಿನೇ ನೀವು ಕೂಡ ಯಾವುದೇ ಕಾರಣಕ್ಕೂ ಹೋರಾಟಕ್ಕೆ ಹಿಂಜರಿದೇನೆ. ಒಂದು ದಿನ ಸಂಬಳ ಹೋದ್ರೆ ಒಂದು ದಿನ ನಿಂತ್ಕೊಂಡು ಇಟ್ಕೆ ಮಾರನೇ ಅವರೇ ಬರ್ತಾರೆ. ಮೂಗಿಡಿದ್ರೆ ಬಾಯಲ್ಲಿ ಉಸಿರಾಡ್ಲೇಬೇಕು. ನಾವು ಈಗ ಮೂಗಿಡಿಯೋಕ್ಕೂ ತಯಾರಿದ್ದೀವಿ, ಮಾತಾಡೋಕ್ಕೂ ತಯಾರಾಗಿದ್ದೀವಿ, ಅವ್ರು ಬರ್ಬೇಕಷ್ಟೇ. ಮೇಲಿನ ಆದೇಶ ಬರೋ ತನಕ ನೀವು ತಾವ್ಯಾರು ಘಟಕದ ಕಡೆ ಸುಳಿಬೇಡಿ, ನಿಮ್ಮದೇ ಮನೇಲಿರಿ ಅಂತ ಹೇಳ್ತಾ ತಮಗೆಲ್ಲ ಹೇಳಿ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಶ್ರೀಯುತ
ಇದಂತೂ ಗಟ್ಟಿ ಗೊತ್ತಿ,
ಎಸ್ ರೇವಣ್ಣ ಅಂತ.
ಎಸ್ ರೇವಣ್ಣ.
ಯಾಕಂದ್ರೆ ನಿಮಗೂ ಗೊತ್ತಿದೆ, ನಿಜ ಒಪ್ಕೋತೀವಿ ನಾವು. ಹಿಂದೆ ಮುಷ್ಕರದಲ್ಲಿ ಮುಷ್ಕರ ಆಗಿತ್ತು. ಆ ಮುಷ್ಕರದಲ್ಲಿ ನಾವು ಕೂಡ ನಾಲ್ಕೈದು ದಿವಸ ನಾವು ಬೆಂಬಲ ಕೊಟ್ಟಿದ್ವಿ. ಆಮೇಲೆ ಅದು ಹಲವಾರು ಥರದ ತಿರುವುಗಳನ್ನ ಪಡ್ಕೋತು, ಹಲವಾರು ಥರ ತಿರುವುಗಳನ್ನ ಪಡ್ಕೊಂಡು ಅದು ಲಾಸ್ಟ್ ಕೊನೆಗೆ ಅದು ಸಸ್ಪೆಂಡು, ಡಿಸ್ಮಿಸ್ ಇಂಥ ಒಂದಕ್ಕೆ ಆಡಳಿತ ಮಂಡಳಿ ಕೈ ಹಾಕ್ತು. ಆದರೆ ಇತ್ತೀಚಿನ ಬೆಳವಣಿಗೆ ನೋಡ್ತಾ ಇದ್ರೆ ನಮಗೆ ಎಲ್ಲರಿಗೂ ಸಹ ನಮಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಾಗಿದೆ. ಆಡಳಿತ ಮಂಡಳಿಗೆ ಗೊತ್ತಿದೆ, ಅಧಿಕಾರಿ ವರ್ಗಕ್ಕೆ ಗೊತ್ತಿದೆ, ನೌಕರರ ವರ್ಗಕ್ಕೆ ಗೊತ್ತಿದೆ, ಎಲ್ಲ ವರ್ಗದವ್ರಿಗೂ ಕೂಡ ನಮಗೆ ಸರ್ಕಾರ ನಮಗೆ ನಮ್ಮ ಮೇಲೆ ಮಾಡ್ತಕ್ಕಂಥ ಅನ್ಯಾಯ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗಿದೆ. ಹಾಗಾಗಿ ಈ ಒಂದು ನಮ್ಮ ಈ ಹೋರಾಟ ಯಾವುದೇ ಕಾರಣಕ್ಕೂ ಈ ನಮ್ಮ ಹೋರಾಟ ಸಾಮಾನ್ಯವಾದಂಥ ಹೋರಾಟ ಅಲ್ಲ, ಕ್ರಾಂತಿಕಾರಿ ಹೋರಾಟ ಆಗಿರ್ಬೇಕಿದು. ಈ ಹೋರಾಟದಲ್ಲಿ ನಾವು ಜಯ ಪಡಿಲೇಬೇಕು. ಹಾಗಾಗಿ ಈ ಒಂದು ಇದಕ್ಕೆ ನಮ್ಮ ಘಟಕಕ್ಕೆ ನಮ್ಮ ಮೈಸೂರು ನಗರ ಸಾರಿಗೆ ವಿಭಾಗದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಗ್ರಾಮಾಂತರ ವಿಭಾಗದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಸಹ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಅರಿವು ಮೂಡಿಸಿದ್ದಾರೆ. ಹಾಗಾಗಿ ನನ್ನ ಕಳಕಳಿಯ ಮನವಿ ಇಷ್ಟೇ, ತಾವೆಲ್ಲರೂ ಕೂಡ ಇದನ್ನು ತುಂಬ ಗಂಭೀರವಾಗಿ ಆಲೋಚನೆ ಮಾಡಿ ಈ ನಮ್ಮ ವಿಚಾರವಾಗಿ ಮುಂದೆ ಬರ್ತಕ್ಕಂಥ ಐದನೇ ತಾರೀಕು ಎಂಟನೇ ತಿಂಗಳು ಇಪ್ಪತ್ತೈದರ ಈ ಒಂದು ವರ್ಷದಲ್ಲಿ ಈ ನಡೀತಕ್ಕಂಥ ಈ ಒಂದು ನಮ್ಮ ನೌಕರರ ಹೋರಾಟದ ಮುಷ್ಕರ ಯಶಸ್ವಿ ಆಗಬೇಕಾದ್ರೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ನೀವು ಇದು ನಮ್ಮ ಹೋರಾಟ, ಪ್ರತಿಯೊಬ್ಬರ ಹಕ್ಕು, ಇದು ನಮ್ಮೆಲ್ಲರ ಹಕ್ಕು ಅಂತ ಹೇಳಿ ತಾವು ಇದನ್ನ ಪರಿಗಣಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಇದಕ್ಕೆ ಬೆಂಬಲವನ್ನು ಕೊಟ್ಟದ್ದೇ ಆದರೆ ಈ ಈ ಹೋರಾಟದಲ್ಲಿ ನಮಗೆ ಜಯ ಸಿಗುತ್ತೆ. ನಾವೇನು ಸರ್ಕಾರದ ಮೇಲೆ ನಾವು ಇಟ್ಟಿರ್ತಕ್ಕಂಥ ಒಂದು ಅಜೆಂಡಾ ಇದೆ, ಆ ಅಜೆಂಡಾ ನಮಗೆ ಜಾರಿಯಾಗುತ್ತೆ. ಆಗ ನಾವು ಸಹ ಎಲ್ಲ ನೌಕರ ಥರನೂ ಕೂಡ ನಾವೇ ನಾವು ನೆಮ್ಮದಿಯಿಂದ ನಮ್ಮ ಕುಟುಂಬ ಸಮೇತ ಹೆಂಡತಿ ಮಕ್ಕಳ ಜೊತೆಗೆ ನಾವು ಜೀವನ ಮಾಡ್ಬೋದು. ಹಾಗಾಗಿ ತಮ್ಮಲ್ಲಿ ನನ್ನ ಕಳಕಳಿಯ ಮನವಿ, ತಾವೆಲ್ಲರೂ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ನಮ್ಮ ದ್ವಾರ ಸಭೆಗೆ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾವೆಲ್ಲರೂ ನಮಗೆ ಸಹಕಾರ ಕೋರಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಹಾಗೆ ನಮ್ಮ ಮೈಸೂರು ವಿಭಾಗದಿಂದ ಬಂದಿರತಕ್ಕಂಥ ಎಲ್ಲಾ ಗಣ್ಯರಿಗೂ ವಂದಿಸ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಅಂತ್ಯ ಆಡಿ ನನ್ನ ಕೊನೆ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ?